Hey guys, welcome to my YouTube channel You Can Bro. So ನಾವು ಲಾಸ್ಟ್ ಕ್ಲಾಸಿಂದ ಬಂದು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ಬಂದುಬಿಟ್ಟು ಒಂದು ಕ್ವೆಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಪಾರ್ಟ್ ತರ್ಟೀನ್ ವೀಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಕೂಡ ನನ್ನ ಪಾರ್ಟ್ ಒನ್ನಿಂದ ಪಾರ್ಟ್ ಟ್ವೆಲ್ ತನಕ ನೋಡಿಲ್ಲ, ನನ್ನ ಚಾನಲ್ ಇದೆ, ಹೋಗಿ ನೋಡ್ಬೋದು, ಓಕೆನಾ? ಸೊ ಇವತ್ತಿನ ಟಾಪಿಕ್ ಬಗ್ಗೆ ನಾವು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ creamy layer concept for the state reservation ಅಂತ. ಓಕೆ, ರಾಜ್ಯ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕೆನೆ ಪದರದ ಪರಿಕಲ್ಪನೆ ಅನ್ನುವಂಥ ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ಅಟ್ಲೀಸ್ಟ್ ಒಂದು ಒನ್ ಟು ತ್ರೀ ಕ್ವೆಶನ್, ಒಂದೆರಡು ಮೂರು ಮ್ಯಾಕ್ಸಿಮಮ್ ಅಂದರೆ ಒಂದು ಮೂರು ನಾಲ್ಕು ಕ್ವೆಶನ್ ಬಂದುಬಿಟ್ಟು ಈ ಒಂದು ಕಾನ್ಸೆಪ್ಟಿಂದ ಬರುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಹಾಗಾದರೆ ನಾವು ಡೈರೆಕ್ಟಾಗಿ ಬಂದುಬಿಟ್ಟು ಕ್ವೆಶನ್ಗೆ ಹೋಗೋಣ ಬನ್ನಿ. ಓಕೆ, ಸೊ ಇವತ್ತು ಫಸ್ಟ್ ಕ್ವೆಶನ್ ಬಂದುಬಿಟ್ಟು ಕರ್ನಾಟಕದಲ್ಲಿ ಒ ಬಿ ಸಿ ಅಭ್ಯರ್ಥಿಗಳ ಕೆನೆಪದರ ಸ್ಥಿತಿಯನ್ನು ನಿರ್ಧರಿಸುವಂತಹ ಜವಾಬ್ದಾರಿಯನ್ನು ಈ ಕೆಳಗಿನ ಯಾವ ಅಧಿಕಾರಿಗಳು ಹೊಂದಿರ್ತಾರೆ ಅಂತ. ಒಂದು ಒ ಬಿ ಸಿ ಅಂದರೆ ಸೊ ನಿಮಗೆ ಕೆನೆ ಪದರ ಅಥವಾ ಕ್ರಿಮಿ ಲೇಯರ್ ಅಂತ ಅಂದರೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಇದು ಪರ್ಟಿಕ್ಯುಲರ್ ಆಗಿ ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ ಇದು ಒ ಬಿ ಸಿ ಅವರಿಗೆ ಮಾತ್ರ. ಪ್ರೆಸೆಂಟ್ಲಿ ಬಂದುಬಿಟ್ಟು ಯಾರಿಗೆ ಒಂದು ಕ್ರಿಮಿ ಲೇಯರ್ ಕಾನ್ಸೆಪ್ಟ್ ಅಪ್ಲಿಕೇಬಲ್ ಆಗುತ್ತೆ ಅಂದರೆ ಅದು O B C under privilege group ಯಾವ್ದು ಇರ್ತಾರೆ ಅವರಿಗೆ ಮಾತ್ರ, ಬಿಲೋ ಲೆವೆಲ್ಗೆ ಸೊ ಯಾರು ಇರ್ತಾರೆ ಅವರಿಗೆ ಮಾತ್ರ. ಅದರಲ್ಲಿ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಡಿವೈಡ್ ಮಾಡ್ತೀವಿ ಕ್ರಿಮಿ ಲೇಯರ್ ಮತ್ತು ನಾನ್ ಕ್ರಿಮಿ ಲೇಯರ್ ಅಂತ. ಓಕೆ, ಸೊ ಯಾರು ಬಂದುಬಿಟ್ಟು ಇದರಲ್ಲಿ ಕ್ರಿಮಿ ಲೇ ಲೇಯರ್ ಅಂಡರ್ಲಿ ಬರ್ತಾರೆ, ಯಾರು ನಾನ್ ಕ್ರಿಮಿ ಲೇಯರ್ ಅಂಡರ್ಲಿ ಬರ್ತಾರೆ ಅದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ಕ್ರಿಮಿ ಲೇಯರ್ ಅಂಡರ್ಲಿ ಯಾರು ಬರ್ತಾರೆ ಅಂದರೆ ಯಾರು ಎಜುಕೇಷ್ನಲಿ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಎಕನಾಮಿಕಲಿ ಯಾರು ಒಂದು ಎಬೋ ಲೆವೆಲ್ ಇರ್ತಾರೆ, ಸೊ ಅವರೆಲ್ಲ ಬಂದುಬಿಟ್ಟು ಅಂದರೆ ಅವ್ರದ್ದು ಇನ್ಕಮ್ ಲೆವೆಲ್ ಕೂಡ ಏಯ್ಟ್ ಲ್ಯಾಕ್ಸ್ದು ಮೇಲೆ ಇದೆ ಅಂತಂದರೆ ಸೊ ಅವರೆಲ್ಲ ಕೂಡ ಬಂದುಬಿಟ್ಟು ಯಾರು ಅಂಡರ್ ಇದರಲ್ಲಿ ಬರ್ತಾರೆ ಅಂದರೆ ಕ್ರಿಮಿ ಲೇಯರ್ ಅಂಡರ್ಲಿ ಬರ್ತಾ ಹೋಗ್ತಾರೆ. ಅವರಿಗೆ ಬಂದುಬಿಟ್ಟು ಯಾವುದೇ ರೀತಿ ರಿಸರ್ವೇಷನ್ ಅಂತ ಈ ಒಂದು ಒ ಬಿ ಸಿ ಕ್ರಿಮಿ ಲೇಯರ್ ಅಂಡರ್ಲಿ ಬಂದುಬಿಟ್ಟು ಅವರಿಗೆ ಸಿಗೋದಿಲ್ಲ, ರಿಸರ್ವೇಷನ್ ಸಿಗೋಲ್ಲ. ಅವರು ಕಾಂಪೀಟ್ ಮಾಡಬೇಕಾಗುತ್ತೆ ಯಾವುದೇ ಇದರಲ್ಲಿ ಅಂದರೆ ಇದು ಬ ಜನರಲ್ ಮೆರಿಟ್ ಅಂಡರ್ಲಿ ಬಂದುಬಿಟ್ಟು ಕಾಂಪೀಟ್ ಮಾಡಬೇಕಾಗುತ್ತೆ. ಅದು ಎಜುಕೇಷನಲ್ಲಾದರೂ ಆಗಿರ್ಬೋದು ಆ್ಯಂಡ್ ಅದು ಎಂಪ್ಲಾಯ್ಮೆಂಟಲ್ಲಾದರೂ ಆಗಿರ್ಬೋದು. ಸೊ ಅದು ಗೊತ್ತಿರಲಿ. ಇನ್ನು ನಾನ್ ಕ್ರಿಮಿ ಲೇಯರ್ ಅಂದರೆ ಸೊ ಯಾರು ಒಂದು ಇನ್ಕಮ್ ಲೆವೆಲ್ ಆಗಿರ್ಬೋದು, ಸೋಷಿಯಲಿ ಆಗಿರ್ಬೋದು, ಬ್ಯಾ ಇದು ಎಜುಕೇಷನಲ್ ಆಗಿರ್ಬೋದು ಅಥವಾ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರ್ತಾರೆ, ಅದು ಯಾವ ಅಂಡ್ ಯಾವ ಒಂದು ಇದರಲ್ಲಿ ಅಂದರೆ ಒ ಬಿ ಸಿ ಕ್ಯಾಟಗರಿ ಅಂಡರಲ್ಲಿ. ಓಕೆ, ಇದು ಅಪ್ಲಿಕೇಬಲ್ ಆಗೋದು ಯಾವುದಕ್ಕೆ? ಒ ಬಿ ಸಿಗೆ ಮಾತ್ರ. ಸೊ ಅದರಿಂದ ಕೇರ್ಫುಲ್ ಆಗಿರಬೇಕಾಗುತ್ತೆ. ಸೊ ಯಾರು ಅಂಡರ್ ಪ್ರಿವಿಲೇಜ್ ಗ್ರೂಪ್ ಯಾರು ಇರ್ತಾರೆ, ಅದು ಎಕನಾಮಿಕಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಎಜುಕೇಷ್ನಲಿ ಇದು ಆಗಿರ್ಬೋದು, ಅದಾದಮೇಲೆ ಆರ್ಥಿಕವಾಗಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಸಾಮಾಜಿಕವಾಗಿ ಆಗಿರ್ಬೋದು, ಅಥವಾ ಇದು ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿರ್ತಾರಲ್ವ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಬಂದುಬಿಟ್ಟು ಅವರು ಅಂದರೆ ಅವ್ರದ್ದು ಇನ್ಕಮ್ ಲೆವೆಲ್ ಕೂಡ ಏಯ್ಟ್ ಲ್ಯಾಕ್ಕಿಂತ ಕೆಳಗೆ ಪ್ರಸ್ತುತ ಇದೆ ಅಂತಂದರೆ ಅವರು ಅವರೆಲ್ಲ ಬಂದುಬಿಟ್ಟು ಯಾವ ಅಂಡರಿಗೆ ಬರ್ತಾ ಹೋಗ್ತಾರೆ ಅಂದರೆ ನಾನ್ ಕ್ರಿಮಿಲೇಯರ್ ಅಂಡರ್ಗೆ ಬರ್ತಾ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗುತ್ತೆ. ಓಕೆ, ಸೊ ಹೀಗೆ ಒ ಬಿ ಸಿ ಅಭ್ಯರ್ಥಿಗಳ ಕೆನೆಪದರ ಸ್ಥಿತಿಯನ್ನು ನಿರ್ಧರಿಸುವಂತಹ ಜವಾಬ್ದಾರಿಯನ್ನು ಯಾವ ಅಧಿಕಾರಿಗಳು ಹೊಂದಿರ್ತಾರೆ ಅಂತ ಕೇಳ್ತಾ ಹೋಗ್ತಾ ಇದ್ದಾರೆ. ಇದರಲ್ಲಿ ಬಂದುಬಿಟ್ಟು ಕರ್ನಾಟಕ ಸರ್ಕಾರನ ಇಲ್ಲ, ಏನು ಸಾಮಾಜಿಕ ನ್ಯಾಯ ಸಬಲೀಕರಣ ಇಲ್ಲ, ಇನ್ನು ಕೆ ಪಿ ಎಸ್ ಸಿನ ಅಲ್ವೇ ಅಲ್ಲ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಯಾರಾಗಿರ್ತಾರೆ ಅಂದರೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಅವರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಕ್ರಿಮಿ ಲೇಯರ್ಗೆ ಸಂಬಂಧಪಟ್ಟಂತೆ, ಕ್ರಿಮಿ ಲೇಯರ್ ಆಗಿರ್ಬೋದು, ನಾನ್ ಕ್ರಿಮಿ ಲೇಯರ್ಗೆ ಸಂಬಂಧಪಟ್ಟಂತೆ ಪರಿಷ್ಕರಣೆಯನ್ನು ಮಾಡ್ತಾರೆ, ಇದು ವೆರಿಫಿಕೇಷನನ್ನು ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ಕೂಡ ಕೈಗೊಳ್ತಾರೆ, ಎಲ್ಲ ಕ ಇದನ್ನು ಕೂಡ ಅವರು ಮಾಡ್ತಾ ಹೋಗ್ತಾರೆ. ಸೊ ಅದಕ್ಕೆ ಆಪ್ಷನ್ ಒನ್ ಬಂದ್ಬಿಟ್ಟು ಕರೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಕ್ವಶನ್, ಕ್ರಿಮಿ ಲೇಯರ್ ಅಭ್ಯರ್ಥಿ ಎಂದು ವರ್ಗೀಕರಿಸಿದ ಪರಿಣಾಮವೇನು? ಒಂದು ಒಂದು ಕ್ರಿಮಿ ಲೇಯರ್ ಅಂತ ಒಬ್ಬ ಅಭ್ಯರ್ಥಿ, ಒಂದು ಕ್ಯಾಂಡಿಡೇಟ್ನ ಅವನು ಎಂಪ್ಲಾಯ್ಮೆಂಟಿಗಾದರೂ ಆಗಿರ್ಬೋದು ಅಥವಾ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ನ ಹಾಕಿರ್ತಾನೆ ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಇದು ಇದರ ಪರಿಣಾಮ ಏನು ಅಂತ ಕೇಳ್ತಾ ಹೋಗ್ತಾರೆ. ಸೊ ಮೀಸಲಾತಿ ಪ್ರಯೋಜನದಿಂದ ಅವನನ್ನು ಹೊರಗಡೆ ಇಡ್ತಾರ ಅಂತ, ಅಥವಾ ಮೀಸಲಾತಿ ಪ್ರಯೋಜನೆಯಲ್ಲಿ ಅವನನ್ನು ಸೇರ್ಪಡೆ ಮಾಡ್ತಾರ, ಪ್ರಯೋಜನೆಯಲ್ಲಿ ಆದ್ಯತೆಯನ್ನು ಕೊಡ್ತಾರೆ, ಅಥವಾ ಇದು ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಿಮಗೆ ಗೊತ್ತಿರಬೇಕು, ಇಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದೆ, ಕ್ರಿಮಿ ಲೇಯರ್ ಬಗ್ಗೆ ಮಾತಾಡ್ತಿದೆ. ಕ್ರಿಮಿ ಲೇಯರ್ ಬಗ್ಗೆ ಮಾತಾಡ್ತಿರೋದು, ನಾನ್ ಕ್ರಿಮಿ ಲೇಯರ್ ಬಗ್ಗೆ ಅಲ್ಲ. ಕ್ರಿಮಿ ಲೇಯರ್ ಅಂದರೆ ಏನು? ಏನು ಒಂದು ಎಜುಕೇಷನ್ ಆಗಿರ್ಬೋದು, ಎಕನಾಮಿಕಲಿ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಅಪ್ ಲೆವೆಲಲ್ಲಿ ಇರ್ತಾರೆ, ಹೈ ಲೆವೆಲಲ್ಲಿ ಇರ್ತಾರೆ, ಆ್ಯಂಡ್ ಇನ್ಕಮ್ ಕೂಡ ಅವ್ರದ್ದು ಎಬೋ ಏಯ್ಟ್ ಲ್ಯಾಕ್ ಮೇಲೆ ಇರುತ್ತೆ. ಸೊ ಆಗ ಸೊ ಅವರು ಬಂದುಬಿಟ್ಟು ಕ್ರಿಮಿ ಲೇಯರ್ ಮೇಲೆ ಬರ್ತಾರೆ. ಓಕೆನಾ? ಅವ್ರು ಯಾವುದೇ ರೀತಿಯ ರಿಸರ್ವೇಷನ್ಗೆ ಅವರು ಆಗೋದಿಲ್ಲ, ಅವ್ರಿಗೆ ಯಾವುದೇ ರೀತಿ ರಿಸರ್ವೇಷನ್ ಇರೋದಿಲ್ಲ. ಸೊ ಇದರಿಂದ ಏನು ಮಾಡ್ತೀವಿ ಅಂದರೆ ಯಾವುದೆಲ್ಲ ರಿಸರ್ವೇಷನ್ ಕೊಡ್ತೀವಿ ಅದರಿಂದ ಅವ್ರನ್ನ ಹೊರಗಡೆ ಮಾಡ್ತೀವಿ. ಸೊ ಅವರು ಕಾಂಪೀಟ್ ಮಾಡ್ತಾರೆ ಯಾವ್ದು ಅಂಡರ್ಲಿ, ಜನರಲ್ ಮೆರಿಟ್ ಅಂಡರ್ಲಿ ಬಂದುಬಿಟ್ಟು ಅವರು ಕಾಂಪೀಟ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆನಾ? ಸೇರ್ಪಡೆ ಮಾಡಲ್ಲ, ಅದೇ ರೀತಿ ಆದ್ಯತೆ ಕೊಡಲ್ಲ, ಸೊ ಅಲ್ಲದೆ ಯಾವುದೇ ರೀತಿ ಪರಿಣಾಮ ಪರಿಣಾಮ ಬೀರುತ್ತೆ. ಓಕೆ, ಸೊ ಇದು ಕೂಡ ಆನ್ಸರ್ ಆಗಿರುತ್ತೆ. ಸೊ ಫಸ್ಟ್ ಬಂದುಬಿಟ್ಟು ಆನ್ಸರ್ ಇದಕ್ಕಾಗಿರುತ್ತೆ. ಓಕೆ, ಇನ್ನು ಅಭ್ಯರ್ಥಿಯ ಕೆನೆ ಪದರದ ಸ್ಥಿತಿಯನ್ನು ನಿರ್ಧರಿಸಲು ಯಾವುದೆಲ್ಲ ಆಧಾರವನ್ನು ಇದೆ ಅಂತ. ಓಕೆ, ಸೊ ಅಭ್ಯರ್ಥಿಯ ಕೆನೆ ಪದರ ಸ್ಥಿತಿ ಅಂದರೆ ಒಂದು ಕ್ರಿಮಿ ಲೇಯರ್ ಸ್ಥಿತಿ ಅಥವಾ ಅದರ ರಿಲೇಟೆಡ್ ಆಗಿ ಒಂದು ಡಿಸಿಷನ್ ತಗೋಬೇಕು ಅಂದರೆ ಸೊ ಯಾವುದೆಲ್ಲ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಅಂದರೆ ಕುಟುಂಬದ ಆದಾಯ. ಹೌದು, ಕುಟುಂಬದ ಆದಾಯ ಅಂದರೆ ಸೊ ಅದು ಕುಟುಂಬದ ಆದಾಯದಲ್ಲಿ ಯಾರೆಲ್ಲ ಬರ್ತಾರೆ? ನನ್ನ ಕುಟುಂಬ ಅಂತಂದರೆ ಆಲ್ರೆಡಿ ಮಾತಾಡಿದ್ದೇನೆ, ಅದು ಅಭ್ಯರ್ಥಿ ಆಗಿರ್ಬೋದು, ಮತ್ತು ಅವನ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ಅವನ ತಮ್ಮ ಆಗಿರ್ಬೋದು. ಇವರೆಲ್ಲ ಬಂದುಬಿಟ್ಟು ಏಯ್ಟೀನ್ ಇಯರ್ಸ್ ಬಿಲೋ ಇದ್ದಾರೆ ಅಂದರೆ ಸೊ ಮತ್ತು ಅವನ ಪೋಷಕರು, ಸೊ ಇವರೆಲ್ಲ ಬಂದುಬಿಟ್ಟು ಕುಟುಂಬ ಆಗ್ತಾರೆ. ಸೊ ಈ ಒಂದು ಅಭ್ಯರ್ಥಿಯ ಆದಾಯ ಎಂಟು ಲಕ್ಷಕ್ಕಿಂತ ಕೆಳಗಿದ್ದರೆ ಅದನ್ನ ಬಂದುಬಿಟ್ಟು ನಾನ್ ಕ್ರಿಮಿಲೇಯರ್ ಅಂಡರ್ಲಿ ಬರುತ್ತೆ. ಅದೇ ಎಂಟು ಲಕ್ಷಕ್ಕಿಂತ ಮೇಲೆ ಇದೆ ಅಂದರೆ ಅದು ಕ್ರಿಮಿಲೇಯರ್ ಅಂಡರ್ಲಿ ಬರ್ತಾ ಹೋಗುತ್ತೆ. ಇನ್ನು ಪೋಷಕರ ಶಿಕ್ಷಣ ಕೂಡ ಹೌದು. ಓಕೆ, ಸೊ ಅಲ್ಲದೆ ಬಂದುಬಿಟ್ಟು ಪೋಷಕರ ಉದ್ಯೋಗ ಕೂಡ ಹೌದು. ಅದು ಗ್ರೂಪ್ ಎ, ಗ್ರೂಪ್ ಬಿ ಆಗಿರ್ಬೋದು, ಅಥವಾ ಅವನು ಬಂದುಬಿಟ್ಟು ಒಂದು ಪೊಲಿಟಿಕಲ್ ಪಾರ್ಟಿ ಆಗಿರ್ಬೋದು, ಒಂದು ಕಾಸ್ಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿಯಲ್ಲಿ ಬಂದುಬಿಟ್ಟು ಅದು ಪ್ರೆಸಿಡೆಂಟ್ ಆಗಿರ್ಬೋದು, ಸೊ ಗವರ್ನರ್ ಆಗಿರ್ಬೋದು, ಇದೆಲ್ಲ ಪೋಸ್ಟೆಲ್ಲ ಹೈ ಪೋಸ್ಟಲ್ಲಿ ಇದೆ ಅಂದರೆ ಸೊ ಅದು ಕೂಡ ಡಿಟರ್ಮೈನ್ ಆಗುತ್ತೆ. ಓಕೆನಾ? ಈ ಮೇಲಿನ ಎಲ್ಲ ಕೂಡ ಬಂದ್ಬಿಟ್ಟು ಇದಕ್ಕೆ ಆನ್ಸರ್ ಆಗ್ತಾ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆನಾ? ನೆಕ್ಸ್ಟ್ ಕ್ವಶನ್ಗೆ, ಇನ್ನು ಕ್ರಿಮಿಲೇಯರ್ ಅಭ್ಯರ್ಥಿ ಎಂದು ವರ್ಗೀಕರಿಸಿದ ಅಭ್ಯರ್ಥಿಯನ್ನು ಇನ್ನು ಮೀಸಲಾತಿ ಪ್ರಯೋಜನದಿಂದ ಹೊರಗಿಡಬಹುದಾ ಅಂತ. ಈಗ ಕ್ರಿಮಿಲೇಯರ್ ಅಂತ ಅವನ್ನ ಕನ್ಸಿಡರ್ ಮಾಡಿದ್ದೀವಿ ಅಂದರೆ ಸೊ ಮೀಸಲಾತಿ ಪ್ರಯೋಜನದಿಂದ ಅವನ್ನ ಬಂದ್ಬಿಟ್ಟು ಹೊರಗಡೆ ಮಡಗ್ಬೋದಾ ಅಂತ. ಹಾಗಾದರೆ ಹೌದು, ಅವನ್ನ ಬಂದ್ಬಿಟ್ಟು ಹೊರಗಡೆ ಮಡಗ್ಬೋದು. ಸೊ ಅವ್ನು ಬಂದ್ಬಿಟ್ಟು ಮೀಸಲಾತಿ ಇನ್ ಕೇಸ್ ಅವರಿಗೆ ಮೀಸಲಾತಿಯನ್ನು ಕೊಟ್ಟರೆ ಸೊ ಯಾರಿಗೆ ನಿಜವಾಗ್ಲೂ ಮೀಸಲಾತಿ ಬೇಕಾಗಿದೆ ಸೊ ಅವರು ಬಂದ್ಬಿಟ್ಟು ಅವಕಾಶ ವಂಚಿತರಾಗ್ತಾರೆ ಅಲ್ವಾ? ಸೊ ಅಂಥ ಸಂದರ್ಭದಲ್ಲಿ ಯಾರಿಗೆ ಕೊಡಬೇಕಾಗಿರುತ್ತೆ ಮೀಸಲಾತಿ, ಅವರಿಗೇನೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಾ ಹೋಗಬೇಕಾಗುತ್ತೆ. ಸೊ ಅದರಿಂದ ಬಂದ್ಬಿಟ್ಟು ಕ್ರಿಮಿಲೇಯರ್ ಅಂತ ಯಾರು ಕನ್ಸಿಡರ್ ಮಾಡಿದ್ದಾರೆ ಅಂತ ಅಭ್ಯರ್ಥಿಯನ್ನು ಬಂದ್ಬಿಟ್ಟು ಮೀಸಲಾತಿಯಿಂದ ಹೊರಗಿಡಬಹುದು, ಅಥವಾ ಪ್ರಯೋಜನದಿಂದ ಬಂದ್ಬಿಟ್ಟು ಅವನನ್ನು ಹೊರಗಿಡಬಹುದು. ಇನ್ನು ಕರ್ನಾಟಕದಲ್ಲಿ ಮೀಸಲಾತಿಯ ಸಂದರ್ಭದಲ್ಲಿ ಕೆನೆಪದರದ ಪರಿಕಲ್ಪನೆಯ ಮಹತ್ವವೇನು ಅಂತ. ಓಕೆ, ಸೊ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ಅದು ಇಂಡಿಯಾದಾದರೂ ಆಗಿರ್ಬೋದು, ಕರ್ನಾಟಕದಾದರೂ ಆಗಿರ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀಮಂತ ಒ ಬಿ ಸಿ ಅಭ್ಯರ್ಥಿಯನ್ನು ಮೀಸಲಾತಿ ಪ್ರಯೋಜನಗಳಿಂದ ಹೊರಗಿಡುತ್ತದೆ. ಹೌದು, ಇದು ಕರೆಕ್ಟ್ ಇದೆ. ಇನ್ನು ಮೀಸಲಾತಿ ಪ್ರಯೋಜನಗಳಲ್ಲಿ ಶ್ರೀಮಂತ ಅಭ್ಯರ್ಥಿಯನ್ನು ಒಳಗೊಂಡಿದೆ, ಇದು ಈಗಷ್ಟೇ ಮಾತಾಡಿದ್ವಿ, ಅವ್ರನ್ನ ಒಳಗೊಂಡಿದ್ರೆ ಸೊ ಯಾರು ನಿಜವಾಗ್ಲೂ ಅವರಿಗೆ ಅವಶ್ಯಕತೆ ಇದೆ, ಸೊ ಅವರಿಗೆ ಬಂದ್ಬಿಟ್ಟು ಏನಾಗುತ್ತೆ, ಯಾವುದೇ ರೀತಿ ಪ್ರಯೋಜನ ಸಿಗೋದಿಲ್ಲ ಅಲ್ವಾ? ಸೊ ಅವರು ನಿಜವಾಗ್ಲೂ ಅವಕಾಶ ವಂಚಿತರಾಗ್ತಾ ಹೋಗ್ತಾರೆ. ಓಕೆ, ಇನ್ನು ಸರ್ಕಾರ ಉದ್ಯೋಗದಲ್ಲಿ ಮೀಸಲಾತಿ ಪ್ರ ಪ್ರಮಾಣವನ್ನು ನಿರ್ಧರಿಸ್ತದೆ, ಇದು ಕೂಡ ಇಲ್ಲ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿ ಅಭ್ಯರ್ಥಿಗಳ ಅರ್ಹತೆಯನ್ನು ನಿರ್ಧರಿಸ್ತದೆನೋ, ಇದು ಕೂಡ ಇಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದರೆ ಆಪ್ಷನ್ ಎ ಬಂದ್ಬಿಟ್ಟು ಕರೆಕ್ಟ್ ಆಗುತ್ತೆ, ಅಭ್ಯರ್ಥಿಗಳ ಮೀಸಲಾತಿ ಪ್ರಯೋಜನಗಳಿಂದ ಅವರನ್ನು ಹೊರಗಿಡುತ್ತೆ. ಇನ್ನು ಒ ಬಿ ಸಿ ಅಭ್ಯರ್ಥಿಗಳ ಕೆನೆಪದರ ಸ್ಥಿತಿಯನ್ನು ನಿರ್ಧರಿಸುವಲ್ಲಿ ಹಿಂದುಳಿದ ವರ್ಗದ ವರ್ಗಗಳ ಕರ್ನಾಟಕ ರಾಜ್ಯ ಆಯೋಗದ ಪಾತ್ರವೇನು ಅಂತ. ಓಕೆ, ಇನ್ನು ಒ ಬಿ ಸಿ ರಿಲೇಟೆಡ್ ಆಗಿ ಬಂದ್ಬಿಟ್ಟು ಕೆನೆಪದರವನ್ನು ಒಂದು ಸಂಬಂಧಪಟ್ಟಂತೆ ನಿರ್ಧಾರವನ್ನು ಕೈಗೊಳ್ಳುವಲ್ಲಿ ಏನಾಗುತ್ತೆ, ಈ ಒಂದು ಹಿಂದುಳಿದ ವರ್ಗಗಳ ಕರ್ನಾಟಕದ ರಾಜ್ಯ ಆಯೋಗದ ಪಾತ್ರವೇನು ಅಂತ ಕೇಳ್ತಾ ಹೋಗ್ತಾ ಇದ್ದಾರೆ. ಇನ್ನು ಇದರಲ್ಲಿ ನೀವು ನೋಡ್ತಾ ಹೋಗ್ಬೇಕಾದ್ರೆ ಇದು ವಿಚಾರಣೆಯನ್ನು ನಡೆಸುತ್ತೆ, ಡೇಟಾವನ್ನು ಸಂಗ್ರಹಣೆ ಮಾಡುತ್ತೆ. ಹೌದು, ಅದು ವಿಚಾರಣೆ ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡ್ಬೋದು, ಡೇಟಾನ ಕೂಡ ಕಲೆಕ್ಟ್ ಮಾಡ್ಬೋದು, ಇದು ಕೂಡ ಕರೆಕ್ಟ್ ಇದೆ. ಆ್ಯಂಡ್ ಡೇಟಾವನ್ನು ಬಂದ್ಬಿಟ್ಟು ಏನು ಮಾಡ್ಬೋದು, ವಿಶ್ಲೇಷಿಸಲು, ಶಿಫಾರಸನ್ನು ಮಾಡಲು, ಮತ್ತು ಕೆನೆ ಪದರದ ಪರಿಸ್ಥಿತಿಯ ಬಗ್ಗೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುವುದು, ಇದೆಲ್ಲ ಕೂಡ ಕೆಲಸವನ್ನು ಕೂಡ ಯಾವ್ದು ಮಾಡ್ತಾ ಹೋಗುತ್ತೆ ಅಂದರೆ ಸೊ ಕರ್ನಾಟಕ ರಾಜ್ಯ ಆಯೋಗ ಮಾಡ್ತಾ ಹೋಗುತ್ತೆ. ಓಕೆ, ಇದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿರ್ಧಾರದಿಂದ ತೃಪ್ತರಾಗದಂತಹ ವಿದ್ಯಾರ್ಥಿಗಳು, ತೃಪ್ತಿ ಆಗಿಲ್ಲ, ಸೊ ಅವ್ರು ಏನಾದರೂ ಏನೋ ನಿರ್ಧಾರ ಏನಾದರೂ ರಾಂಗ್ ಆಗಿರ್ಬೋದು ಅಥವಾ ಅವನಿಗೆ ಅದು ತೃಪ್ತಿ ಆಗಿಲ್ಲ ಅಂದರೆ ನ್ಯಾಯಾಲಯದ ನಿರ್ಧಾರ ನ್ಯಾಯಾಲಯದಲ್ಲಿ ತನ್ನ ಒಂದು ನಿರ್ಧಾರವನ್ನು ಪ್ರಶ್ನೆ ಮಾಡ್ಬೋದಾ ಅಂತ ಅಂದರೆ ಹೌದ್ರು, ಮಾಡ್ಬೋದು. ಓಕೆನಾ? ಸೊ ಏನೋ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಏನಾದರೂ ಡಾಕ್ಯುಮೆಂಟ್ ಆಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಇದೆ ಅಂದರೆ, ಸೊ ಆ ಸಂಬಂಧಿಸಿದಂತಹ ಎಲ್ಲ ವ್ಯಕ್ತಿಗಳಿಗೆ ಕೂಡ ನ್ಯಾಯಾಲಯದಲ್ಲಿ ಮುಕ್ತವಾಗಿ ಬಂದ್ಬಿಟ್ಟು ಏನು ಮಾಡ್ಬೋದು ಅಂದರೆ ಪ್ರಶ್ನೆ ಮಾಡ್ಬೋದು, ವಿರುದ್ಧವಾಗಿ ಬಂದ್ಬಿಟ್ಟು ಹೇಳ್ಬೋದು. ಆ ಮಾಹಿತಿಯನ್ನು ಪಡೆಯುವಂಥ ಹಕ್ಕು ಇದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಮಾಹಿತಿ ಹಕ್ಕು ಅಂತ, ಕರೆಕ್ಟಾ? ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಗೋಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ನಿರ್ಧಾರದ ಬಗ್ಗೆ ಏನು ಪ್ರಶ್ನೆಯನ್ನು ಕೇಳುವಂತಹ ಹಕ್ಕು ಕೂಡ ಎಲ್ಲ ವ್ಯಕ್ತಿಗಳಿಗೆ ಕೂಡ ಇದೆ. ಅದು ಒ ಬಿ ಸಿ ಆದರೂ ಆಗಿರ್ಬೋದು, ಸೊ ಯಾರಾದರೂ ಕೂಡ ಆಗ್ಬೋದು, ಓಕೆನಾ? ಅದೇ ಸಂಬಂಧಪಟ್ಟಂತೆ ಈಗ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಇವರಿಗೆ ಕೂಡ ಏನು ಈ ಒಂದು ಕ್ರಿಮಿಲೇಯರ್ ಕಾನ್ಸೆಪ್ಟ್ ಅಪ್ಲಿಕೇಬಲ್ ಆಗಬೇಕು ಅನ್ನುವಂಥ ಚರ್ಚೆ ಕೂಡ ಈಗಾಗಲೇ ಸುದ್ದಿಯಲ್ಲಿರೋದು ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ, ಓಕೆನಾ? ಇನ್ನು ಭಾರತದಲ್ಲಿ ಕ್ರಿಮಿ ಪದರ ಪರಿಕಲ್ಪನೆಯ ಮೊದಲು ಪರಿಚಯ ಮಾಡಿದ್ದು ಅಂತ. ಸೊ ಇಲ್ಲಿ ಕ್ವಶನ್ ಕೇಳ್ತಾ ಇರೋದು ಇಂಪ್ಲಿಮೆಂಟೇಷನ್ ಬಗ್ಗೆ ಅಲ್ಲ. ಸೊ ಏನು ಕೇಳ್ತಾ ಇದ್ದಾರೆ ಅಂದರೆ ಪರಿಚಯ ಯಾವಾಗ ಮಾಡಿದ್ರು ಅಂತ. ಸೊ ಇದು ಪರಿಚಯ ಮಾಡಿದ್ದು ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಬಂದ್ಬಿಟ್ಟು ಪರಿಚಯ ಮಾಡ್ತಾ ಹೋಗ್ತಾರೆ. ಯಾವಾಗ ಪರಿಚಯ ಮಾಡಿದ್ದು ಭಾರತದಲ್ಲಿ ಬಂದ್ಬಿಟ್ಟು ಕ್ರಿಮಿ ಲೇಯರ್ ಅಂತ ಕಾನ್ಸೆಪ್ಟ್ನ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ. ಇನ್ನು ಕರ್ನಾಟಕದಲ್ಲಿ ಈ ಒಂದು ಕ್ರಿಮಿ ಲೇಯರ್ ಏನು ಕೆನೆಪದರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಜಾರಿಗೆ ತರಲಾಯಿತು ಅಂದರೆ ಅದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಜಾರಿಗೆ ತರಲಾಗಿರೋದು, ಇಂಪ್ಲಿಮೆಂಟ್ ಆಗಿರೋದು ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಅನ್ನೋದು ನಿಮಗೆ ಸೊ ಗೊತ್ತಿರಲಿ, ಓಕೆನಾ? ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇನ್ನು ಕ್ರಿಮಿ ಲೇಯರ್ ಪರಿಕಲ್ಪನೆಯನ್ನು ಪರಿಚಯಿಸಿದ ನ್ಯಾಯಾಲಯ ನ್ಯಾಯಾಲಯದ ತೀರ್ಪೇನು ಅಂತ. ಯಾವ ಕೇಸಲ್ಲಿ ಬಂದ್ಬಿಟ್ಟು ಭಾರತದಲ್ಲಿ ಕ್ರಿಮಿ ಲೇಯರ್ ಅಂತ ಪರಿಕಲ್ಪನೆಯನ್ನು ಪರಿಚಯಿಸಿದ್ದು? ನಾನು ಆಲ್ರೆಡಿ ಹೇಳ್ದೆ ಕ್ರಿಮಿ ಲೇಯರ್ ಅಂತ. ಸೊ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಬಂದ್ಬಿಟ್ಟು ಭಾರತದಲ್ಲಿ ಪರಿಚಯ ಮಾಡ್ತಾ ಹೋಯಿತು ಅಂತ ನಾನು ಹೇಳ್ದೆ, ಕರೆಕ್ಟಾ? ಸೊ ಹಾಗಾದರೆ ಯಾವ ಒಂದು ಕೇಸಲ್ಲಿ ಬಂದ್ಬಿಟ್ಟು ಈ ಇದ್ರ ರಿಗಾರ್ಡ್ ಆಗಿ ಬಂದ್ಬಿಟ್ಟು ಪರಿಚಯವನ್ನು ಮಾಡಿದ್ರು ಅಂದರೆ ಅದು ಇಂದಿರಾ ಸಾಹಿ ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಏನು Union Bank of India versus Indira Sawhney ಏನು ಕೇಸ್ ಇದೆಲ್ಲ ಅದರಲ್ಲೇ ಬಂದ್ಬಿಟ್ಟು ಏನು ಮಾಡ್ತಾ ಹೋದ್ರು ಅಂದರೆ ಕ್ರಿಮಿ ಪದರ ಪರಿಕಲ್ಪನೆಯನ್ನು ಪರಿಚಯಿಸಲಾಯಿತು ಅನ್ನೋದು ನಿಮಗೆ ಗೊತ್ತಿರಲಿ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇನ್ನು ಕರ್ನಾಟಕದ ಕೆನೆ ಪದರಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಯನ್ನು ಗಮನಿಸಿ ಅಂತ ಕ್ವಶನ್ ಇದೆ. ಸೊ ಇಲ್ಲಿ ಸಾಕಷ್ಟು ಬಂದ್ಬಿಟ್ಟು ಆದಾಯದ ಮಿತಿಯನ್ನು ಬಂದ್ಬಿಟ್ಟು ವರ್ಷದಿಂದ ವರ್ಷಕ್ಕೆ ಹೋದಂತೆ ಬಂದ್ಬಿಟ್ಟು ಏನು ಮಾಡ್ತಾ ಹೋಗ್ತಾರೆ ಅಂದರೆ ಸೊ ಅದನ್ನು ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಸೊ ವರ್ಷದಿಂದ ವರ್ಷಕ್ಕೆ ಹೋದಂತೆ ಬಂದ್ಬಿಟ್ಟು ಹ್ಯೂಮನ್ ಲೈಫ್ ಕೂಡ ಏನಾಗ್ತಾ ಹೋಗುತ್ತೆ ಅಂದರೆ ಸೊ ಅದು ಆದಾಯದಿಂದ ಅದು ಆಗಿರ್ಬೋದು, ಅದು ಆರ್ಥಿಕವಾಗಿ ಆದರೂ ಆಗಿರ್ಬೋದು, ಸಾಮಾಜಿಕವಾದರೂ ಆಗಿರ್ಬೋದು, ಶೈಕ್ಷಣಿಕವಾದರೂ ಆಗಿರ್ಬೋದು, ಅದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದರಿಂದ ಬಂದ್ಬಿಟ್ಟು ಪರಿಷ್ಕರಣೆ ಮಾಡೋದು ಅತಿ ಅವಶ್ಯಕವಾಗಿರುತ್ತೆ ಗೌರ್ಮೆಂಟಿಗೆ, ಕರೆಕ್ಟಾ? ಸೊ ಇಂಥ ಒಂದು ಇದನ್ನ ಗಮನದಲ್ಲಿ ಇಟ್ಕೊಂಡು ಈ ಕ್ವಶನ್ನ ಕೇಳಿದ್ದಾರೆ. ಸೊ ಎಷ್ಟು ಸಲ ಬಂದ್ಬಿಟ್ಟು ಪರಿಷ್ಕರಣೆ ಆಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಮತ್ತು ಇದು ರಿಲೇಟೆಡ್ ಆಗಿ ಬಂದ್ಬಿಟ್ಟು ಡೇಟ್ ಏನಿದೆ, ಸೊ ಡೇಟ್ ಪ್ಲಸ್ ಅದು ಎಷ್ಟರಿಂದ ಎಷ್ಟಕ್ಕೆ ಆಯಿತು ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಇದೆಲ್ಲ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಇದು ಎರಡು ಸಾವಿರದ ಎರಡರಲ್ಲಿ ಅಂದರೆ ಇದು ಮಾರ್ಚ್ ಮೂವತ್ತೆರಡು ಸಾವಿರದ ಎರಡರಲ್ಲಿ ಕೆನೆಪದರದ ಆದಾಯದ ಮಿತಿಯನ್ನು ಬಂದ್ಬಿಟ್ಟು ಎರಡು ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಿಸಲಾಯಿತು. ಫಸ್ಟ್ ಬಂದ್ಬಿಟ್ಟು ಎಷ್ಟಿತ್ತು ಅಂದರೆ ಒಂದು ಲಕ್ಷ ಇರುತ್ತೆ. ಆದಾಯದ ಮಿತಿ ಬಂದ್ಬಿಟ್ಟು ಎಷ್ಟಿರುತ್ತೆ ಅಂದರೆ ಒಂದು ಲಕ್ಷ ಇರುತ್ತೆ. ಸೊ ಅದನ್ನ ಬಂದ್ಬಿಟ್ಟು ಎಷ್ಟುಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ ಅಂದರೆ ಎರಡು ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಸೊ ಅದಾದಮೇಲೆ ಎರಡು ಸಾವಿರದ ಎರಡು ಆದಮೇಲೆ ತುಂಬ ವರ್ಷ ಆದಮೇಲೆ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ್ಬಿಟ್ಟು ಈ ಕೆನೆಪದರ ಏನು ಕ್ರಿಮಿಲೇಯರ್ ಆದಾಯದ ಮಿತಿಯನ್ನು ಬಂದ್ಬಿಟ್ಟು ಎರಡು ಲಕ್ಷದಿಂದ ಮೂರುವರೆ ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಓಕೆನಾ? ಸೊ ಯಾರ್ದೆಲ್ಲ ಬಂದ್ಬಿಟ್ಟು ಎರಡು ಲಕ್ಷದಿಂದ ಮೂರುವರೆ ಲಕ್ಷಕ್ಕೆ ಮೂ ಎರಡು ಲಕ್ಷದಿಂದ ಮೂರುವರೆ ಲಕ್ಷ ಆದಾಯವನ್ನು ನಿಗದಿಪಡಿಸ್ತಾರೆ. ಅದಕ್ಕಿಂತ ಬಿಲೋ ಇದ್ದರೆ ಅವ್ರನ್ನ ಬಂದ್ಬಿಟ್ಟು ನಾನ್ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತಾರೆ. ಅದಕ್ಕಿಂತ ಹೆಚ್ಚು ಇದೆ ಅಂದರೆ ಅವ್ರನ್ನ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ನೆಕ್ಸ್ಟ್ ಬಂದು ಯಾವಾಗ ಮಾಡ್ತಾರೆ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಬಂದ್ಬಿಟ್ಟು ಮಾಡ್ತಾ ಹೋಗ್ತಾರೆ. ಇದ್ರದ್ದು ಆದಾಯದ ಮಿತಿಯನ್ನು ಏನು ಮಾಡ್ತಾರೆ ಅಂದರೆ ಮೂರುವರೆ ಲಕ್ಷದಿಂದ ನಾಲ್ಕೂವರೆ ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಅದಾದಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಮಾಡ್ತಾರೆ. ಅದು ನಾಲ್ಕೂವರೆ ಲಕ್ಷದಿಂದ ಬಂದ್ಬಿಟ್ಟು ಆರು ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಇನ್ನು ಲಾಸ್ಟ್ ಈಗ ಪ್ರಸ್ತುತ ಎಷ್ಟಿದೆ ಅಂದರೆ ಸೊ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ್ಬಿಟ್ಟು ಪರಿಷ್ಕರಣೆ ಮಾಡಿರೋದು, ಅದು ಆರು ಲಕ್ಷದಿಂದ ಬಂದ್ಬಿಟ್ಟು ಎಂಟು ಲಕ್ಷಕ್ಕೆ ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಸೊ ಅದರಿಂದ ಬಂದ್ಬಿಟ್ಟು ಇದು ಎಲ್ಲ ಕೂಡ statement, all statements are correct ಅನ್ನೋದು ಗೊತ್ತಿರಲಿಲ್ಲ. ಸೊ ಈ ಥರನೇ ಸ್ಟೇಟ್ಮೆಂಟ್ ಕೊಟ್ಟು ನಿಮಗೆ ಕ್ವಶನ್ ಕೇಳುವಂಥ ಚಾನ್ಸಸ್ ಹೈ ಇರುತ್ತೆ. ಸೊ ಅದರಿಂದ ನಿಮಗೆ ಅದು ಗೊತ್ತಿರಲಿ. ಓಕೆನಾ? ಸೊ ಇದೆ ಲಾಸ್ಟ್ ಈಗ ಪ್ರೆಸೆಂಟ್ಲಿ ಬಂದ್ಬಿಟ್ಟು ಎಂಟು ಲಕ್ಷ ಇದೆ. ಸೊ ಈ ಎಂಟು ಲಕ್ಷಕ್ಕಿಂತ ಏನು ಕೆಳಗೆ ಯಾರಿದ್ದಾರೆ, ಸೊ ಅವ್ರನ್ನೆಲ್ಲ ಬಂದ್ಬಿಟ್ಟು ನಾವು ಏನು ಮಾಡ್ತೀವಿ ಅಂದರೆ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮೇಲಿದ್ದವರು ಯಾರಿದ್ದಾರೆ ಅವ್ರನ್ನ ಬಂದ್ಬಿಟ್ಟು ಸಾರಿ ಸಾರಿ ಯಾರು ಎಂಟು ಲಕ್ಷಕ್ಕಿಂತ ಕೆಳಗಿದೆ ಅವ್ರನ್ನ ನಾನ್ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಏಯ್ಟ್ ಲ್ಯಾಕ್ಸ್ ಎಬೋ ಇದೆ ಅಂದರೆ ಅವ್ರನ್ನ ನಾವು ಏನು ಅಂತ ಕರಿತೀವಿ ಅಂದರೆ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದರಿಂದ ಇದೆಲ್ಲ ಕೂಡ ಕರೆಕ್ಟ್ ಇದೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಹಾಗಾದರೆ ಈ ಕೆನೆಪದರ ಪರಿಕಲ್ಪನೆಯು ಈ ಕೆಳಗಿನವರಲ್ಲಿ ಯಾರಿಗೆ ಅನ್ವಯ ಆಗೋದಿಲ್ಲ ಅಂತ ಕೇಳಿದ್ದಾರೆ. ಓಕೆ, ಸೊ ಈ ಕೆನೆಪದರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಈ ಕೆನೆಪದರ ಅಥವಾ ಕ್ರಿಮಿ ಲೇಯರ್ ಬಂದ್ಬಿಟ್ಟು ಪ್ರೆಸೆಂಟ್ಲಿ ಯಾರಿಗೆ ಅಪ್ಲಿಕೇಬಲ್ ಆಗಲ್ಲ ಅಂತ ಕೇಳ್ತಾ ಹೋಗ್ತಾರೆ. ಅದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ, ಪ್ರವರ್ಗ ಒಂದಕ, ಇನ್ನು ಪ್ರವರ್ಗ two A, three B, three A, three ಬಿಗೆ ಬಂದ್ಬಿಟ್ಟು ಅನ್ವಯ ಆಗೋದಿಲ್ಲ, ಅನ್ವಯಿಸೋದಿಲ್ವಾ ಅಂತ. ಅಂದರೆ ಇಲ್ಲಿ ಕ್ರಿಮಿ ಲೇಯರ್ ಕಾನ್ಸೆಪ್ಟ್ ಬಂದ್ಬಿಟ್ಟು ನಾನು ಫಸ್ಟಿಗೆ ಹೇಳ್ದಂಗೆ ಬಂದು ಒ ಬಿ ಸಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಆದ್ದರಿಂದ ಪರಿಶಿಷ್ಟ ಜಾತಿ ಮತ್ತು ಪ್ರವರ್ಗ ಒಂದು ಎ ಮತ್ತು ಬಿಗೆ ಮಾತ್ರ ಬಂದ್ಬಿಟ್ಟು ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಓಕೆ, ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಮತ್ತು ಬಿ ಆಗಿರುತ್ತೆ. ಇಲ್ಲಿ ಪ್ರವರ್ಗ two A, three A, three B, two B ಏನಿದೆಲ್ಲ ಇವರಿಷ್ಟು ಜನಕ್ಕೆ ಬಂದ್ಬಿಟ್ಟು ಅಪ್ಲಿಕೇಬಲ್ ಆಗುತ್ತೆ, ಅನ್ವಯ ಆಗುತ್ತೆ. ಕೆನೆ ಪದರ ಬಂದ್ಬಿಟ್ಟು ಒ ಬಿ ಸಿಗೆ ಬಂದ್ಬಿಟ್ಟು ಅಪ್ಲಿಕೇಬಲ್ ಆಗುತ್ತೆ. ಸೊ ಆಗ ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಪ್ರವರ್ಗ ಒಂದು ಕೂಡ ಒ ಬಿ ಸಿ ಅಲ್ವಾ, ಸೊ ಇದಕ್ಕೆ ಅಪ್ಲಿಕೇಬಲ್ ಆಗು ಆಗುತ್ತಲ್ವಾ ಅಂತ ಕೇಳಿದರೆ ಇಲ್ಲ, ಇದಕ್ಕೆ ಇದನ್ನ ಇದಕ್ಕೆ ಕೂಡ ಈ ಕೆನೆ ಪದರ ಬಂದ್ಬಿಟ್ಟು ಅಪ್ಲಿಕೇಬಲ್ ಆಗಲ್ಲ. ಅವ್ರದ್ದು income S C S S C S T ಆಗಿರ್ಬೋದು, ಈ ಪ್ರವರ್ಗ ಒಂದಾಗಿರ್ಬೋದು, ಇವ್ರಿಗೆ ಇನ್ಕಮ್ ಎಷ್ಟೇ ಇದ್ದರೂ ಕೂಡ ಇವ್ರಿಗೆ ಬಂದ್ಬಿಟ್ಟು ಒಂದು ಕೆನೆ ಪದರದ ನೀತಿ ಬಂದ್ಬಿಟ್ಟು ಅಪ್ಲಿಕೇಬಲ್ ಆಗಲ್ಲ. ಅವ್ರ ಇನ್ಕಮ್ ಏಯ್ಟ್ ಲ್ಯಾಕ್ಸ್ ಎಬೋವ್ ಇದ್ದರೂ ಕೂಡ, ಬಿಲೋ ಇದ್ದರೂ ಕೂಡ ಯಾವುದೇ ರೀತಿ ಕೆನೆ ಪದರದ ಒಂದು ಇದು ಬಂದ್ಬಿಟ್ಟು ಅವರಿಗೆ ಅಪ್ಲಿಕೇಬಲ್ ಆಗಲ್ಲ. ಇದು ಅಪ್ಲಿಕೇಬಲ್ ಆಗೋದು ಯಾರಿಗೆ ಅಂದರೆ ಅದು ಪ್ರವರ್ಗ two A, three B, three A ಮತ್ತು ತ್ರೀ ಬಿಗೆ ಮಾತ್ರ. ಸೊ ಅದರಿಂದ ಆಪ್ಷನ್ ಎ ಮತ್ತು ಬಿ ಮಾತ್ರ ಕರೆಕ್ಟ್ ಆಗಿದೆ. ಯಾಕೆಂದರೆ ಇಲ್ಲಿ ಬಂದ್ಬಿಟ್ಟು ಕ್ವಶನ್ ಕೇಳಿದ್ದು ಅನ್ವಯಿಸುವುದಿಲ್ಲ. ಅನ್ವಯ ಯಾರಿಗೆ ಆಗೋದಿಲ್ಲ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದಕ್ಕೆ ಬಂದ್ಬಿಟ್ಟು ಆಗೋದಿಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಇನ್ನು ನಾವಾಗಲೇ ಬಂದ್ಬಿಟ್ಟು ಯಾವುದ್ರ ಬಗ್ಗೆ ಮಾತಾಡಿದ್ವಿ ಅಂದರೆ ಕರ್ನಾಟಕದ ಬಗ್ಗೆ ಮಾತಾಡಿದ್ವಿ. ಇನ್ನು ಭಾರತದಲ್ಲಿ ಈ ಕೆನೆಪದರಕ್ಕೆ ಸಂಬಂಧಪಟ್ಟಂತೆ ಸೊ ಯಾವುದು ಎಷ್ಟು ಸಲ ಬಂದ್ಬಿಟ್ಟು ಪರಿಷ್ಕರಣೆ ಆಗಿದೆ ಮತ್ತು ಪ್ರಸ್ತುತ ಎಷ್ಟಿದೆ ಅನ್ನೋದು ನೋಡ್ತಾ ಹೋಗೋಣ, ಓಕೆನಾ? ಇದನ್ನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಮೊದಲ ಬಾರಿಗೆ ಪರಿಚಯ ಮಾಡಿದ್ದು ಯಾವಾಗ ಅಂದರೆ ನಾನು ಹೇಳಿದೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇಂದ್ರ ಸಾಹಿ ಮತ್ತು ಯೂನಿಯನ್ ಬ್ಯಾಂಕ್ ಎಂದು ಆ ಕೇಸಲ್ಲಿ ಬಂದ್ಬಿಟ್ಟು ಪರಿಚಯ ಮಾಡ್ತಾ ಹೋದರು, ಕರೆಕ್ಟಾ? ಸೊ ಅದಾದಮೇಲೆ ಬಂದ್ಬಿಟ್ಟು ಇನ್ಕಮ್ ಲಿಮಿಟ್ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸೊ ಆದಾಯ ಮಿತಿಯನ್ನು ಬಂದ್ಬಿಟ್ಟು ನೀಡ್ತಾ ಹೋಗ್ತಾರೆ, ಒಂದು ಲಕ್ಷ ಅಂತ ಬಂದ್ಬಿಟ್ಟು ಪರಿಷ್ಕರಿಸ್ತಾ ಹೋಗ್ತಾರೆ, ಓಕೆನಾ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಒಂದು ಲಕ್ಷಕ್ಕಿಂತ ಕಡಿಮೆ ಇದೆ ಅವ್ರನ್ನ ಬಂದ್ಬಿಟ್ಟು ನಾನ್ ಕ್ರಿಮಿಲೇಯರ್ ಅಂತ, ಅಂದರೆ ಒ ಬಿ ಸಿ ಕ್ಯಾಟಗರಿಯಲ್ಲಿ ಯಾರು ಒಂದು ಲಕ್ಷಕ್ಕಿಂತ ಕೆಳಗಿದೆ ಸೊ ಅವ್ರನ್ನ ಬಂದ್ಬಿಟ್ಟು ನಾನ್ ಕ್ರಿಮಿ ಲೇಯರ್ ಅಂತ ಕರಿತಾ ಹೋಗ್ತಾರೆ. ಎಬೋ ಇದ್ರೆ ಅವ್ರನ್ನ ಬಂದ್ಬಿಟ್ಟು ನಾವು ಏನು ಅಂತ ಕರಿತೀವಿ ಅಂದರೆ ಕ್ರಿಮಿ ಲೇಯರ್ ಅಂತ ಕನ್ಸಿಡರ್ ಆಗ್ತದೆ. ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಲಕ್ಷದಿಂದ ಬಂದ್ಬಿಟ್ಟು ಎರಡು ಲಕ್ಷಕ್ಕೆ ಪರಿಷ್ಕರಣೆ ಮಾಡ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಬಂದ್ಬಿಟ್ಟು ಎರಡೂವರೆ ಲಕ್ಷದಿಂದ ಬಂದ್ಬಿಟ್ಟು ನಾಲ್ಕೂವರೆ ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾ ಹೋಗ್ತಾರೆ. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ಬಂದ್ಬಿಟ್ಟು ನಾಲ್ಕು ಲ ನಾಲ್ಕೂವರೆ ಲಕ್ಷದಿಂದ ಆರು ಲಕ್ಷಕ್ಕೆ ಬಂದ್ಬಿಟ್ಟು ಪರಿಷ್ಕರಣೆ ಮಾಡ್ತಾರೆ. ಈಗ ಪ್ರಸ್ತುತ ಈ ಭಾರತದಲ್ಲಿ ಕೂಡ ಎಷ್ಟಿದೆ ಅಂದರೆ ಎಂಟು ಲಕ್ಷ. ಎಷ್ಟಿದೆ ಅಂದರೆ ಎಂಟು ಲಕ್ಷಕ್ಕೆ ಪರಿಷ್ಕರಣೆ ಆಗಿದೆ. ಈಗ ಬಂದ್ಬಿಟ್ಟು ಎಂಟು ಲಕ್ಷಕ್ಕಿಂತ ಕೆಳಗಿದ್ದವರಿಗೆ ಬಂದ್ಬಿಟ್ಟು non creamy layer O B C ಅಂತ ಕರಿತಾ ಹೋದರೆ, ಎಬೋ ಇದ್ದರೆ ಬಂದ್ಬಿಟ್ಟು non creamy layer O B C ಅಂತ ಕೊಡ್ತಾ ಹೋಗ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಸೊ ಅದರಿಂದ ಆಲ್ ಸ್ಟೇಟ್ಮೆಂಟ ಕರೆಕ್ಟ್ ಅಂತ ಗೊತ್ತಿಲ್ಲ. ಇನ್ನು ಕರ್ನಾಟಕದಲ್ಲಿ ಪ್ರಸ್ತುತ ಕೆನೆ ಪದರದ ಆದಾಯದ ಮಿತಿ ಜಸ್ಟ್ ಈಗಷ್ಟೇ ನಾವು ಡಿಸ್ಕಸ್ ಮಾಡಿದ್ವಿ ಎಂಟು ಲಕ್ಷ. ಅದು ಭಾರತದಲ್ಲಿ ಆದರೂ ಕೂಡ ಕರೆಕ್ಟ್, ಭಾರತ ಮತ್ತು ಕರ್ನಾಟಕ ಎರಡರಲ್ಲಿ ಕೂಡ ಒ ಬಿ ಸಿದು ಏನು ಕೆನೆ ಪದರ ಅಥವಾ ಕ್ರಿಮಿ ಲೇಯರ್ದು ಬಂದ್ಬಿಟ್ಟು ಇನ್ಕಮ್ ಲಿಮಿಟ್ ಎಷ್ಟಿದೆ ಅಂದರೆ below eight lakhs, eight lakhs ಅಥವಾ ಬಿಲೋ, ಅದಕ್ಕಿಂತ ಹೆಚ್ಚಿರಬಾರ್ದು ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆ. ಇನ್ನು ಕ್ರಿಮಿ ಪದರ ವಲ್ಲದ ಪ್ರಮಾಣ ಪತ್ರದ ಇದು ಚಲ್ತಿ ಚಾಲ್ತಿ ಅವಧಿ ಏನು ಅಂತ ಅಂದರೆ ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್. ಈಗ ನೀವು ಇಶ್ಯೂ ಮಾಡ್ತೀರಾ ಅಂತ ಇಟ್ಕೊಳ್ಳೋಣ. ಇಶ್ಯೂ ಮಾಡೋದು ಬಂದುಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ತೀರಾ, ನೀವು ಅದು ಸೆಂಟ್ರಲ್ ಗೌರ್ಮೆಂಟ್ ಆದರೂ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಅದು ಜಾಬಿಗಾದರೂ ಆಗಿರ್ಬೋದು, ಅಥವಾ ಎಜುಕೇಷನ್ ರಿಸರ್ವೇಷನ್ ಕ್ಲೈಮ್ ಮಾಡೋಕ್ಕೆ ನಾನ್ ಕ್ರಿಮಿ ಲೇಯರ್ ಅಂತ ನೀವೇನು ಅಪ್ಲಿಕೇಶನ್ ಹಾಕಿ ಅದರ ಅಂಡರ್ಲಿ ಬಂದುಬಿಟ್ಟು ತಗೊಳ್ತೀರಾ ಅಂದರೆ ಸೊ ಅದ್ರದ್ದು ಒಂದು ಲಿಮಿಟ್, ಅದರ ಒಂದು ಟೈಮ್ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ದಾರೆ. ಇದು ಬಂದುಬಿಟ್ಟು ಮೂರು ವರ್ಷ ಆಗಿರುತ್ತೆ. ಓಕೆ, ಸೊ ನಾನ್ ಕ್ರಿಮಿ ಲೇಯರ್ದು ಬಂದುಬಿಟ್ಟು ಪ್ರಮಾಣ ಪತ್ರದ ಅವಧಿ ಎಷ್ಟು ಅಂದರೆ ಮೂರು ವರ್ಷ ಮಾತ್ರ ಅದು ಅದ್ರದ್ದು ವ್ಯಾಲಿಡಿಟಿ ಇರುತ್ತೆ ಅಂತ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಬಂದುಬಿಟ್ಟು ಅದನ್ನ ನೀಡ್ತಾ ಹೋಗ್ತಾರೆ ಅಂದರೆ ಅದು ಕೂಡ ನಿಮಗೆ ಗೊತ್ತಿರಬೇಕು. ಸೊ ಈಗ ಬಂದುಬಿಟ್ಟು ಯಾರು ತಹಶೀಲ್ದಾರ್ದು ಮೇಲೆ ಅವರು ಅವರು ಕೊಡ್ಬೋದು ಅಥವಾ ಅವ್ರಿಗಿಂತ ಮೇಲೆ ಇರುವವರು ಬಂದುಬಿಟ್ಟು ಕೊಡ್ಬೋದು, ಕರೆಕ್ಟಾ? ಸೊ ನೀವು ಒ ಬಿ ಸಿ ಸರ್ಟಿಫಿಕೇಟ್ ಆದರೂ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಸೊ ಇದು income and caste certificate, caste certificate ಎಲ್ಲ ತಗೊಳ್ಳೋದು ಯಾರ್ದು ಒಂದು ಗ್ರೇಡ್ ಮೇಲೆ ತಗೊಳ್ತೀರಾ ಅಂದರೆ ಅದು ತಹಶೀಲ್ದಾರ್ದು ಅವರು ಕೊಡ್ಬೋದು ಅಥವಾ ಅವ್ರಿಗಿಂತ ಮೇಲೆ ಇರುವವರು ಕೊಡ್ಬೋದು, ಕರೆಕ್ಟಾ? ಸೊ ಇವರು ಇದು ಕೂಡ ಅಷ್ಟೇ, ಆ ಸಂಬಂಧಪಟ್ಟಂಥ ಏನು ತಾಲೂಕಿನ ತಹಶೀಲ್ದಾರ್ ಅವರು ಅಥವಾ ಅವ್ರಿಗಿಂತ ಮೇಲೆ ಯಾರಿದ್ದಾರೆ, ಸೊ ಅವರು ಬಂದುಬಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತಾ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಸೊ ಕ್ರಿಮಿ ಪದರವಲ್ಲದ ಪ್ರಮಾಣ ಪತ್ರದ ಚಾಲ್ತಿ ಅವಧಿ ಎಷ್ಟು ಅಂದರೆ ಅದು ಬಂದುಬಿಟ್ಟು ಮೂರು ವರ್ಷ ಆಗಿರುತ್ತೆ. ಓಕೆ, ಪ್ರಮಾಣ ಪತ್ರವನ್ನು ಅರ್ಜಿಗೆ ಸಲ್ಲಿಸಬೇಕಾದ್ರೆ ಈ ಕ್ರಿಮಿ ಅಂದರೆ ನಾನ್ ಕ್ರಿಮಿ ಲೇಯರ್ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಲು ಯಾವ ಯಾವ ದಾಖಲೆಗಳು ಅಗತ್ಯ ಅಂದರೆ ಅದು ಆದಾಯ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಇಂಪಾರ್ಟೆಂಟ್ ಆಗಿರುತ್ತೆ, ಜಾತಿ ಪ್ರಮಾಣ ಪತ್ರ ಇಂಪಾರ್ಟೆಂಟ್ ಆಗಿರುತ್ತೆ, ವಾಸ ದೃಢೀಕರಣ ಪತ್ರ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅಂದರೆ ಆದಾಯ ಪ್ರಮಾಣ ಪತ್ರ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗಿಲ್ಲ ಅಂದರೆ ನೀವೇನು ಮಾಡ್ತೀರಾ ಅಂದರೆ ರೇಷನ್ ಕಾರ್ಡ್. ಓಕೆ, ರೇಷನ್ ಕಾರ್ಡ್ನ ಯಾಕೆ ಇಶ್ಯೂ ಮಾಡ್ತಾರೆ? ಸೊ ಅದು ಗೊತ್ತಾಗುತ್ತೆ, ಅದರಲ್ಲಿ ನಿಮ್ಮದು ನಿಮ್ಮ ಯಾವ ಲೆವೆಲ್ ಇದ್ದೀರಾ ಅಂತ, ಬಿಲೋ ಪಾವರ್ಟಿ ಲೆವೆಲಲ್ಲಿ ಇದ್ದೀರಾ ಅಥವಾ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಎ ಪಿ ಎಲ್ ಕಾರ್ಡ್ ಇದೆಯಾ, ಸೊ ಆ ಥರ ಅದನ್ನ ಚೆಕ್ ಮಾಡಿ ತಾನೇ ನಿಮಗೆ ಕೊಡೋದು. ಸೊ ನಿಮಗೆ ಡೈರೆಕ್ಟಾಗಿ ಬಂದುಬಿಟ್ಟು ನಿಮಗೆ ಆದಾಯ ಪ್ರಮಾಣ ಪತ್ರ ಕೊಟ್ಬಿಡ್ತಾರಾ? ಇಲ್ಲ, ವೆರಿಫಿಕೇಷನ್ ಆಗಿಯೇ ಕೊಡೋದು, ಕರೆಕ್ಟಾ? ಅದೇ ಥರ ಜಾತಿ ಪ್ರಮಾಣ ಪತ್ರ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮದು ಟೆಂತ್ ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಸೊ ಇದನ್ನೆಲ್ಲ ತಗೊಳ್ತಾರೆ, ಸಾರಿ ಟೆಂತ್ ಟಿ ಸಿ ಆ ಥರ ಏನಿದೆಯಲ್ಲ ಇದನ್ನೆಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಸೊ ಅದಾದಮೇಲೆ ವಾಸ, ನೀವು ಕಳೆದ ಎಷ್ಟು ಒಂದು ಐದು ವರ್ಷದಿಂದ ಅಲ್ಲಿ ಇದ್ದೀರಾ ಅನ್ನುವಂಥದ್ದನ್ನ ವೆರಿಫೈ ಮಾಡಿ ಕೂಡ ಇದೆಲ್ಲ ಬೇಕಾಗುತ್ತೆ, ಇದೆಲ್ಲ ಬೇಕೇ ಬೇಕಾಗುತ್ತೆ. ಸೊ ಅದರಿಂದ ಈ ಒಂದು ಕ್ರಿಮಿಲೇಯರ್ ಸರ್ಟಿಫಿಕೇಟ್ನ ತಗೋಬೇಕು ಅಂದರೆ ಇದೆಲ್ಲ ಒಂದು ಪ್ರಮಾಣ ಪತ್ರ ಅವಶ್ಯಕವಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಇನ್ನು ಯಾರು ಕ್ರಿಮಿ ಪದರವಲ್ಲದ ಪ್ರಮಾಣ ಪತ್ರಕ್ಕೆ ಅರ್ಹರಾಗಿರುತ್ತಾರೆ? ಈ ಇದು ನಾನ್ ಕ್ರಿಮಿ ಲೇಯರ್ ಪ್ರಮಾಣ ಪತ್ರಕ್ಕೆ ಯಾರು ಅರ್ಹರಾಗಿರ್ತಾರೆ ಅಂದರೆ ಕೇವಲ ಒ ಬಿ ಸಿ ಅಭ್ಯರ್ಥಿಗಳು ಮಾತ್ರ ಆಗಿರ್ತಾರೆ. ಅದು ಸಾಮಾನ್ಯ ಅಭ್ಯರ್ಥಿಗಳು ಅಲ್ಲ, ಎಸ್ ಸಿ ಎಸ್ ಟಿ ಕೂಡ ಆಗಿರಲ್ಲ, ಒ ಬಿ ಸಿ ಅವರು. ಸೊ ಆ ನಾನ್ ಕ್ರಿಮಿ ಲೇಯರ್ ಅಂಡರ್ಲಿ ನೀವು ಸರ್ಟಿಫಿಕೇಟ್ ತಗೊಂಡು ಅದು ರಿಸರ್ವೇಷನ್ ಕ್ಲೈಮ್ ಮಾಡಬೇಕಂದ್ರೆ ಸೊ ಅಲ್ಲಿ ಮಿನಿಮಮ್ ಬಂದುಬಿಟ್ಟು ನೀವು ಯಾವ ಅಭ್ಯರ್ಥಿ ಆಗಿರ್ಬೇಕಂದ್ರೆ ಒ ಬಿ ಸಿಯೇ ಆಗಿರ್ಬೇಕು, ಕೇವಲ ಒ ಬಿ ಸಿ ಅಭ್ಯರ್ಥಿ ಆಗಿರಬೇಕು. ಅದು ಭಾರತದಲ್ಲಾದರೂ ಆಗಿರ್ಬೋದು, ಕರ್ನಾಟಕದಲ್ಲಾದರೂ ಆಗಿರ್ಬೋದು. ಸೊ ಎರಡಕ್ಕೂ ಕೂಡ ಅದು ಬಂದುಬಿಟ್ಟು ಅಪ್ಲಿಕೇಬಲ್ ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ, ಓಕೆನಾ? ಸೊ ಇದಿಷ್ಟು ಬಂದುಬಿಟ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ.